ಹಾಂ.
ನಾನು ಬಾಗಲಕೋಟೆ ಡಿಸ್ಟಿಕ್ ಹುನಗುಂದ ತಾಲೂಕು ಹಾವರಿಗೆ ಎಂಬ ಗ್ರಾಮದಿಂದ ಮಾತನಾಡೋದು. ಶರಣಪ್ಪ ಸಂಗಪ್ಪ ಗಾಳಿ ಅಂತೇಳಿ ನನ್ನ ಹೆಸರು.
ಹ್ಞೂ.
ನಂದು ಏರ್ಟೆಲ್ ಸಿಮ್ಮು ನಾಲ್ಕನೇ ತಾರೀಕು ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತಾರು ಆ ದಿನಾಂಕದಂದು ಏನಾಗಿದೆ, ಹನ್ನೆರಡು ಗಂಟೆಗೆ ಇಮಿಡಿಯೇಟ್ಲಿ ನಾನು ಏರ್ಟೆಲ್ ಸಿಮ್ಮು ನೋ ಸರ್ವಿಸ್ ಅಂತ ಬಂದಿದೆ. ನೋ ಸರ್ವಿಸ್ ಅಂತ ಬಂದ್ಬಿಟ್ಟು ನಾನು ಕೃಷಿ ಒಂದು ಕಡ್ಲೆ ರಾಶಿಯಲ್ಲಿದ್ದೆ. ಅದು ಒತ್ತಾಯಿತು. ಇನ್ನು ಬೆಳಗ್ಗೆ ವಿಚಾರಿಸಿದ್ರಾತಪ್ಪ ಅಂತಂದು ಬೆಳಗ್ಗೆ ನಾನು ಇಲ್ಕಲ್ನಲ್ಲಿ ಹೋದಾಗ ಎಂದ ಐದು ಎರಡು ಎರಡು ಸಾವಿರದ ಇಪ್ಪತ್ತಾರು ಆ ಏರ್ಟೆಲ್ ಆಫೀಸಿಗೆ ಹೋಗಿ ನಾನು ಬೇರೆ ಸಿಮ್ ತೊಗೊಂಡಿದ್ದೀನಿ. ಅದೇ ನಂಬರ್ನ ಡೂಪ್ಲಿಕೇಟ್ ಸಿಮ್ ತೊಗೊಂಡು ಅವರು ಮೂರು ತಾಸು ಬಿಟ್ಟು ಆ ಸಿಮ್ಮು ತಮ್ಮ ಹ್ಯಾಂಡ್ಸೆಟ್ಟಿಗೆ ಹಾಕೋರಿ ಅಂತ ಹೇಳಿದರು. ತದನಂತರ ಮೂರು ತಾಸು ಬಿಟ್ಟು ಸಿಮ್ ಹಾಕ್ಕೊಂಡೆ. ಹಾಕ್ಕೊಂಡು ಇಪ್ಪತ್ನಾಲ್ಕು ತಾಸು ಆದ ನಂತರ ಮೆಸೇಜ್ ಬರ್ತಂತ ಹೇಳಿದ್ರು ಅವರು. ಆಯ್ತು ಸರಿ ಅಂತೇಳಿ ಅದು ಎಂದ ನಿನ್ನೆ ಏಳು ಎರಡು ಎರಡು ಸಾವಿರದ ಇಪ್ಪತ್ತಾರು ನಿನ್ನೆ ನಾನು ಮೂರುವರೆ ಗಂಟೆಗೆ ನನ್ನ ಫೋನು ಮೆಸೇಜ್ ಚೆಕ್ ಮಾಡಿದೆ. ಒಳ್ಳೆ ಫೋನ್ಪೇ ಕ್ರಿಯೇಟ್ ಮಾಡಿದ್ದು ನಾನು. ಕ್ರಿಯೇಟ್ ಆದ ನಂತರ ಆ ಹಿಸ್ಟ್ರಿ ಚೆಕ್ ಮಾಡಿದೆ. ಆ ಯಾರು ಎಮ್ ಡಿ ರಶೀದ್ ಖಾನ್ ಅಂತೇಳಿ ಅವ ಆ ವ್ಯಕ್ತಿ ಏನು ಮಾಡಿದ್ದಾನೆ, ನನ್ನ ಗ್ರಾಮೀಣ ಅಕೌಂಟ್ನಿಂದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂವನ್ನು ಹ್ಯಾಕ್ ಆಗಿದೆ ಅದು. ನಾನು ಅದನ್ನು ಗಮನಿಸಿದಾಗ ಹಾಗೆ ಮತ್ತು ಸ್ಟೇಟ್ ಬ್ಯಾಂಕ್ ಸ್ಟೇಟ್ ಬ್ಯಾಂಕ್ನಿಂದ ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಒಮ್ಮೆ ನಾಲ್ಕು ಸಾವಿರ ಆ ಅಕೌಂಟಿಂದನೂ ಕೂಡ ಟೋಟಲ್ ಎಂಬತ್ನಾಲ್ಕು ಸಾವಿರ. ಈ ಗ್ರಾಮೀಣ ಬ್ಯಾಂಕ್ನಿಂದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಇದೊಂದು ಎಂಬತ್ನಾಲ್ಕು ಸಾವಿರ, ಒಟ್ಟು ಒಂದು ಲಕ್ಷ ಎಂಬತ್ನಾಲ್ಕು ಸಾವಿರ ನನ್ನ ಅಕೌಂಟ್ನಿಂದ ಫೋನ್ಪೇ ಆಗಿದೆ ಅದು. ಇದು ನಾನು ನಿನ್ನೆ ಮೂರು ಗಂಟೆಗೆ ಗಮನಕ್ಕೆ ಬಂದಾಗ ನಾನು ಇಮಿಡಿಯೇಟ್ಲಿ ನಮ್ಮ ಇಲ್ಲಿಂದ ಹತ್ತು ಕಿಲೋಮೀಟ್ರದ ವ್ಯಾಪ್ತಿಯಲ್ಲಿರ್ತಕ್ಕಂಥ ದಣ್ಣೂರು ಗ್ರಾಮದಲ್ಲಿ ಗ್ರಾಮೀಣ ಬ್ಯಾಂಕಿಗೆ ಸಂಪರ್ಕಿಸಿದಾಗ ಅಲ್ಲೇ ಅಕೌಂಟನ್ನು ನಾನು ಸೀಸ್ ಮಾಡಿಸಿದ್ದೀನಿ. ಸೀಸ್ ಮಾಡಿಸಿ ಅಲ್ಲೇ ಸ್ಟೇಟ್ಮೆಂಟ್ ತೊಗೊಂಡಿದ್ದೀನಿ. ಹಾಗೆ ನೇರ ಸ್ಟೇಟ್ ಬ್ಯಾಂಕ್ ಹುನಗುಂದಕ್ಕೆ ಹೋಗಿದೆ. ಹುನಗುಂದಕ್ಕೆ ಹೋಗ್ಬಿಟ್ಟು ಅಲ್ಲಿ ಸ್ಟೇಟ್ ಸ್ಟೇಟ್ ಬ್ಯಾಂಕ್ನಲ್ಲಿ ಅಲ್ಲಿ ಕೂಡ ನನ್ನ S B I account seize ಮಾಡಿಸಿ ಅಲ್ಲಿ ಕೂಡ ಸ್ಟೇಟ್ಮೆಂಟ್ ತೊಗೊಂಡು ಒನ್ ನೈನ್ ತ್ರೀ ಜೀರೋಕ್ಕೆ ಎಲ್ಲ ಮಾಹಿತಿಯನ್ನು ಸಬ್ಮಿಟ್ ಮಾಡಿ ಅದನ್ನು ಪಿ ಡಿ ಎಫ್ ಕಳಿಸಿದರು. ಪಿ ಡಿ ಎಫನ್ನು ಎಲ್ಲ ನಾನು ನಮ್ಮ ಹುನಗುಂದ ಪೊಲೀಸ್ ಸ್ಟೇಷನ್ಗೆ ಸಬ್ಮಿಟ್ ಮಾಡಿ ಬಂದಿದ್ದೇನೆ.